ಓಂ ಹಿಮಕೃಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಾಂ ಭಾರ್ಗವಂ ಪ್ರಣಮಾಮ್ಯಹಂ. BKP news ಸಮಸ್ತ ವೀಕ್ಷಕರು ಮೌನಾರಾಧ್ಯ ಗುರುಜಿ ಕಡೆಯಿಂದ ಶುಕ್ರವಾರದ ಶುಭೋದಯ. ಮನೆಯಲ್ಲಿ ಯಾವೆಲ್ಲ ಫೋಟೋನ ಇಟ್ಟರೆ ಅಥವಾ ವಸ್ತುಗಳನ್ನ ಇಟ್ಟರೆ ನಿಮ್ಮ ಮನೆಗೆ ಅಶುಭ ಮತ್ತೆ ಅದು ಒಳ್ಳೇದಲ್ಲ ಅನ್ನತಕ್ಕಂಥ ವಿಷಯಗಳನ್ನ ನಾನಿವತ್ತು ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಯವರಿಗೆ ದಿನ ವ್ಯಾಧಿಪತಿ ಎರಡನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಹಣದ ವಿಷಯಕ್ಕೆ ಜನಗಳಿಂದ ಮೋಸ ಆಗುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಯಾರಾದ್ರೂ ಚೀಟಿ ವ್ಯವಹಾರ ಮಾಡ್ತಾ ಇದ್ರೆ, ಇಲ್ಲ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ರೆ, ಇಲ್ಲ ಯಾರಾದ್ರೂ ನಂಬಿ ಹಣವನ್ನ ಕೊಟ್ಟು ವ್ಯವಹಾರಕ್ಕೋಸ್ಕರ ಬಿಟ್ಟಿದ್ರೆ ಅಂತ ಹಣಗಳು ಸ್ವಲ್ಪ ಮೋಸ ಆಗೋ ಸಂಭವದಿಂದ ಸ್ವಲ್ಪ ಇವತ್ತು ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಯಾರು ಸಹ ಸ್ತ್ರೀಯರೊಡನೆ ಹಣದ ವ್ಯವಹಾರವನ್ನು ಮಾಡಬಾರ್ದು. ಯಾರಾದ್ರೂ ಹೆಣ್ಮಕ್ಳ ಹತ್ರ ಬಡ್ಡಿಗೆ ಹಣ ತಗೊಂತಾ ಇದ್ರೆ, ಇಲ್ಲ ಹೆಣ್ಮಕ್ಳ ಹತ್ರ ಚೀಟಿ ಹಾಕಿದ್ರೆ ಅಂತವ್ರು ಸ್ವಲ್ಪ ಇವತ್ತು ಎಚ್ಚರಿಕೆ ವಹಿಸ್ಬೇಕು. ಅದಾದ ನಂತರ ವಿದೇಶದಲ್ಲಿರ್ತಕ್ಕಂಥ ಮಕ್ಕಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಂಭವ ಇವತ್ತು ಇದೆ. ಇವತ್ತು ಬಾಯಿ ಹುಣ್ಣು, ಬಾಯಲ್ಲಿ ಗುಳ್ಳೆ ಆಗ್ತಕ್ಕಂಥದ್ದು, ಬಾಯಿ ವಸಡು ಊದ್ಕೊಂತಕ್ಕಂಥ ಸಮಸ್ಯೆಯಿಂದ ಬಳತಕ್ಕಂಥ ತೊಂದರೆ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 3. ಇವತ್ತು ಧನ್ವಂತರಿ ಮಹಾಮಂತ್ರವನ್ನ ಹೇಳೋದ್ರಿಂದ ಎಲ್ಲ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ಲಾಭಾಧಿಪತಿ ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಿಗೆ ಇವತ್ತು ವ್ಯಾಪಾರ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಅಧಿಕವಾದಂತ ಲಾಭ ಸಿಗ್ತದೆ. ನಿಮ್ಮ ಅಣ್ಣನಿಗೆ ಹುಷಾರಿಲ್ಲ, ಅಣ್ಣ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾನೆ ಅಂತವ್ರಿಗೆ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ನಿಮ್ಮ ಮಗನಿಗೆ ಮಗಳಿಗೆ ಹೆಣ್ಣು ಎಲ್ಲ ಗಂಡು ಹುಡುಕ್ತಾ ಇದ್ರೆ ಅಂತವ್ರಿಗೆ ನಿಮ್ಮ ಸಂಬಂಧದಲ್ಲೇ ಹುಡುಗ ಹುಡುಗಿ ಸಿಕ್ಕಿ ಮದುವೆ ನಿಶ್ಚಯ ಆಗ್ತಕ್ಕಂತ ಒಂದು ಶುಭ ದಿನ ಇವತ್ತಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಏಕಾಗ್ರತೆ ಕೊರತೆ ಆಗೋದ್ರಿಂದ ಸ್ವಲ್ಪ ವಿದ್ಯೆ ಕಡೆ ಗಮನ ವಹಿಸ್ಬೇಕು. ಇವತ್ತು ಎಲ್ಲ ರೀತಿ ಒಳ್ಳೇದಾಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸೋದರ ಮಾವನ ಜೊತೆ ಯಾವುದೇ ರೀತಿ ಹಣದ ವ್ಯವಹಾರನ ಮಾಡಬಾರ್ದು. ಇಲ್ಲ ನಾವು ಸೋದರ ಮಾವನ ಹತ್ರನೇ ಕೆಲಸ ಮಾಡ್ತಿರೋದು, ಅವ್ರ ಜೊತೆನೆ ನಾವು ಇರೋದು ಅಂತಂದ್ರೆ ಇವತ್ತು ಹಣದ ವಿಚಾರನ ಯಾವುದೇ ರೀತಿ ಪ್ರಸ್ತಾಪ ಮಾಡಬಾರ್ದು. ಅದ ನಂತರ ಇವತ್ತು ಅಪಘಾತ ಭಯ ಇರೋದ್ರಿಂದ ಡ್ರೈವಿಂಗ್ ಮಾಡ್ಬೇಕಾದ್ರೆ, ರಸ್ತೆ ದಾಟ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಎಲ್ಲಾ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಆಗೋದ್ರಿಂದ ಜಾಗರೂಕತೆಯಿಂದ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಇವತ್ತು ಜ್ವರ ಮತ್ತೆ ತಲಸುತ್ತಿನ ಬಾಧೆ ನಿಮ್ಮನ್ನ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಇವತ್ತು ಉತ್ತರಾಣಿ ಪತ್ರೆಯನ್ನ ಮಹಾವಿಷ್ಣುಗೆ ಕೊಟ್ಟು, ಮಹಾವಿಷ್ಣು ದೇವಸ್ಥಾನ ಕೊಟ್ಟು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3.
ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮೂರನೇ ವ್ಯಕ್ತಿಯಿಂದ ಗಂಡ ಹೆಂಡತಿ ಜಗಳ ಆಗ್ತಕ್ಕಂಥ ಸಂಭವ. ಯಾರ್ದೋ ವಿಷಯಕ್ಕೆ ನೀವು ಗಂಡ ಹೆಂಡತಿ ಮನೆಯಲ್ಲಿ ಜಗಳ ಆಡ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಆದಷ್ಟು ಇವತ್ತು ಎಚ್ಚರಿಕೆ ವಹಿಸಬೇಕು. ಅದಾದ ನಂತರ ಇವತ್ತು ಎಲ್ಲೋ ಇಟ್ಟು ಸುಮಾರು ದಿವಸದಿಂದ ಮರ್ತಂತ ವಸ್ತು ಹುಡುಕಿ ಹುಡುಕಿ ಸಾಕಾಗಿರ್ತೀರ ಅಂತ ವಸ್ತು ಇವತ್ತು ನಿಮ್ಮ ಕೈಗೆ ಸಿಗ್ತಕ್ಕಂಥ ಒಂದು ಶುಭ ದಿನ ಆಗಿದೆ. ಕೋರ್ಟ್ ಕೇಸ್ ವಿಷಯದಲ್ಲಿ ಇವತ್ತು ಹಿನ್ನಡೆ. ಯಾರಾದ್ರೂ ಕೋರ್ಟ್ ಕೇಸ್ಗಳು ನಡೀತಾ ಇದ್ರೆ ಆ ವಿಷಯದಲ್ಲಿ ನಿಮ್ಗೆ ಇವತ್ತು ಸ್ವಲ್ಪ ಹಿನ್ನಡೆ ಆಗತ್ತೆ. ಅದಾದ ನಂತರ ಹೊಟ್ಟೆ ನೋವು ಮತ್ತೆ ಕೀಲು ನೋವು, ಜಾಯಿಂಟ್ ಪೇನ್ ಮತ್ತೆ ಹೊಟ್ಟೆ ನೋವಿಂದ ನಿಮ್ಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ಇರಬೇಕು. ಇವತ್ತು ನಿಮ್ಮ ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ 6ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಹೆಲ್ತ್ ಪ್ರಾಬ್ಲಮ್ ಬಂದು ಬೇರೆ ಕಡೆ ನಿಮ್ಗೆ ಸಾಲ ಮಾಡ್ತಕ್ಕಂಥ ಸಂಭವ ಇವತ್ತು ಅಧಿಕವಾಗಿದೆ. ಇವತ್ತು ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಏನಾದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ನೀವು ಅಂದ್ಕೊಂಡಂತ ಇವತ್ತು ರಿಸಲ್ಟ್ ಬರೋದಿಲ್ಲ. ತಂಪು ಪಾನೀಯ, ಕೂಲ್ ಡ್ರಿಂಕ್ಸ್ ವ್ಯಾಪಾರಿಗಳಿಗೆ ಇವತ್ತು ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಮೂಳೆ ಮುರಿತದ ತೊಂದರೆ ಕಾಡುತ್ತೆ ಅನ್ನೋ ಒಂದು ವಿಷಯ ಬಂದಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶಿವನ ದೇವಸ್ಥಾನಕ್ಕೆ ಕೆಂಪು ಬಟ್ಟೆಯಲ್ಲಿ ಗೋಧಿಯನ್ನ ಕಟ್ಟಿ ದಾನ ಮಾಡೋದ್ರಿಂದ ಎಲ್ಲ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 7. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ 5ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಒಳ್ಳೆಯ ದಿನ ಆಗಿದೆ. ಯಾರೆಲ್ಲ ದಳ್ಳಾಳಿ ವ್ಯಾಪಾರ ಮಾಡ್ತಿರಲ್ಲ ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಯಾರು ಸಹ ಕನ್ಯಾ ರಾಶಿಯವರು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ದರ್ಪದಿಂದ, ಅಹಂಕಾರದಿಂದ ಯಾರು ಸಹ ಇವತ್ತು ಮಾತಾಡಬಾರದು. ಅದರಿಂದ ನಿಮ್ಗೆ ಅಶುಭ ಫಲ ಸಿಗುತ್ತೆ. ಇವತ್ತು ಮೂಗು ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಂತಹ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 1. ತುಲಾರಾಶಿ. ತುಲಾರಾಶಿಗೆ ಮತ್ತು ದಶಮಾಧಿಪತಿ ಬಂದು ಚತುರ್ಥದಲ್ಲಿ ಸ್ಥಿತನಾಗಿರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಮನೆಯಲ್ಲಿ ಮದುವೆಗೆ ಒಪ್ಪಿಗೆ ಸಿಗುತ್ತೆ. ಇವತ್ತು ಯಾರಾದ್ರೂ ಪ್ರೀತಿ ಪ್ರೇಮ ಮಾಡ್ತಾ ಇದ್ರೆ ಆ ವಿಷಯ ಮನೆಯಲ್ಲಿ ಹೇಳಿದ್ರೆ ಆಯ್ತು ನೋಡೋಣ ಅಂತಂದಿರ್ತಾರೆ. ಇವತ್ತು ಮದುವೆಗೆ ಅವರು ಒಪ್ತಕ್ಕಂತ ಸಂಭವ ಇದೆ. ಇವತ್ತು ಜಲಾಶಯ ಫಾಲ್ಸ್ ಗಳಿಗೆ ಇವತ್ತು ಪ್ರವಾಸ ಹೋಗ್ತಕ್ಕಂತ ಸಂಭವ ಇದೆ. ಇವತ್ತು ಕಟ್ಟಡ ಕೆಲಸಗಾರರು ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡಬೇಕು. ಇವತ್ತು ಗಾರ್ಮೆಂಟ್ಸ್ ನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರಲ್ಲ ಅವರಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ಮೂರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಫ್ಯಾಕ್ಟರಿಗೆ ಹೊಸ ಮಿಷಿನ್ ತರಬೇಕು ಅಂತ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅದಕ್ಕೆ ಇವತ್ತು ಹೊಸ ಮಿಷಿನ್ ಬುಕ್ ಮಾಡ್ಲಿಕ್ಕೆ ಇಲ್ಲ ತರಲಿಕ್ಕೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಅಣ್ಣ ತಮ್ಮಂದ್ರಿಗೆ ಸ್ವಲ್ಪ ಮನಸ್ತಾಪ ಬರೋದ್ರಿಂದ ಅಣ್ಣ ತಮ್ಮಂದ್ರು ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಅದಾದ ನಂತರ ಇವತ್ತು ವಿದ್ಯಾರ್ಥಿಗಳಿಗೆ ಸಹವಾಸ ದೋಷದಿಂದ ತೊಂದರೆ ಅಂತ ಬಂದಿರೋದ್ರಿಂದ ಇವತ್ತು ವಿದ್ಯಾರ್ಥಿಗಳು ಸ್ನೇಹಿತರ ಜೊತೆ ಆಚೆ ಹೋಗೋದು, ಸುತ್ತಾಡೋದು ಎಲ್ಲ ಬಿಟ್ಟು ವಿದ್ಯಾ ಅರ್ಜನೆ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ಇವತ್ತು ಗೊಬ್ಬರದ ವ್ಯಾಪಾರಗಳಿಗೆ ಲಾಭದಾಯಕ ದಿನ ಆಗಿದೆ. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿ ನಿಮ್ಮ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಒಂದು ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಅಪಘಾತ ತೊಂದರೆ ಅಂತ ಇದೆ. ಹಂಗಾಗಿ ವಾಹನ ಚಲಾವಣೆ ಮಾಡಬೇಕಾದ್ರೆ ಜಾಗರೂಕತೆಯಿಂದ ನೀವು ವಾಹನ ಚಲಾವಣೆಯನ್ನ ಮಾಡಬೇಕು. ಚೀಟಿ ವಿಚಾರದಲ್ಲಿ ಮೋಸ ಅಂತ ಬಂದಿರೋದ್ರಿಂದ ಚೀಟಿನ ಹಾಕ್ಬೇಕಾದ್ರೆ ಇಲ್ಲ ಚೀಟಿ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕು. ಇವತ್ತು ಕಣ್ಣಿನ ಪೊರೆ ಸಮಸ್ಯೆ ನಿಮ್ಮನ್ನು ಕಾಡೋದ್ರಿಂದ ನೀವು ಆರೋಗ್ಯದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಮನೆ ದೇವರ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಪಾಲುದಾರಿಕೆಯಿಂದ ನಷ್ಟ ಅಂತಿದೆ. ಯಾರೆಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತವ್ರು ಸ್ವಲ್ಪ ವ್ಯವಹಾರವನ್ನ ಎಚ್ಚರಿಕೆಯಿಂದ ಮಾಡಬೇಕು. ಇವತ್ತು ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಅಂತ ಬಂದಿರೋದ್ರಿಂದ ಸಂಗಾತಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ನಿಶ್ಚಯ ಆಗಿರ್ತಕ್ಕಂಥ ಮದುವೆ ಮುರಿದ್ ಬೀಳ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ವಾದ ವಿವಾದವನ್ನ ಮಾಡ್ತಕ್ಕಂಥದ್ನ ಬಿಡಬೇಕು. ಇವತ್ತು ಡೀಸೆಲ್ ಪೆಟ್ರೋಲ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಇವತ್ತು ದೇವಿ ದೇವಸ್ಥಾನದಲ್ಲಿ ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮೆಲ್ಲ ರೀತಿ ಅಶುಭ ಫಲಗಳು ನಿವಾರಣೆ ಆಗುತ್ತೆ. ಕುಂಭರಾಶಿ. ಕುಂಭರಾಶಿಗೆ ಇವತ್ತು 6ನೇ ಅಧಿಪತಿ 12ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಾದ್ರೂ ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದ್ರೆ, ಬ್ಯಾಂಕಲ್ಲಿ ಲೋನ್ಗೋಸ್ಕರ ಓಡಾಡ್ತಾ ಇದ್ರೆ ಅಂತವ್ರಿಗೆ ಇವತ್ತು ಸಾಲ ಸಿಗ್ತಕ್ಕಂತ ನಿಮ್ಗೆ ಸಂಭವ ಇದೆ. ಯಾರಾದ್ರೂ ಹೊಸದಾಗಿ ಮದುವೆ ಆಗಿದ್ರೆ, ಚಿಕ್ಕ ಮನೇಲಿ ವಾಸ ಮಾಡ್ತಿದ್ರೆ ಅಂತವ್ರಿಗೆ ಹೊಸ ಮನೆಗೆ ಹೋಗ್ತಕ್ಕಂತ ಶುಭ ದಿನ ಇವತ್ತಾಗಿದೆ. ಇವತ್ತು ಜೂಜಾಟದಿಂದ ನಷ್ಟ ಅಂತ ಸಂಭವ ಇರೋದ್ರಿಂದ ಯಾರು ಸಹ ಜೂಜಾಟದಂತಹ ಕೆಲಸಕ್ಕೆ ಹೋಗ್ಬಾರ್ದು. ಇವತ್ತು ಚಾಲಕರಿಗೆ ಲಾಭ ಅಂತಕ್ಕಂಥದ್ದಿದೆ. ಯಾವ್ದಾದ್ರು ಮನೆ ಕಟ್ಟಡ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ರೆ ಅವು ಮುಂದುವರಿತಕ್ಕಂತ ಶುಭ ದಿನ ಇವತ್ತಾಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 3. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಹೊಂದಾಣಿಕೆ ಆಗುತ್ತೆ. ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ, ಅವ್ರ ಫೀಸ್ ಕಟ್ಟಲಿಕ್ಕೆ ಹಣದ ಸಮಸ್ಯೆ ಆಗಿದ್ರೆ ಇವತ್ತು ಅದು ಹೊಂದಾಣಿಕೆ ಆಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಿಮಗೆ ಎಲ್ಲಾ ರೀತಿ ಅನುಕೂಲ ಆಗುತ್ತೆ. ಇವತ್ತು ಸ್ಟೀಲ್ ಕಬ್ಬಿಣದ ವ್ಯಾಪಾರಿಗಳಿಗೆ ಲಾಭದ ದಿನ ಆಗಿದೆ. ಇವತ್ತು ರೈತರಿಗೂ ಸಹ ಅತ್ಯಂತ ಸಂತೋಷದ ದಿನ ಆಗಿದೆ. ಇವತ್ತು ಮನೆಯಲ್ಲಿ ಏನಾದ್ರು ದೇವತಾ ಕಾರ್ಯ ಮಾಡಬೇಕು, ಇಲ್ಲ ದೇವಸ್ಥಾನ ದರ್ಶನ ಮಾಡಬೇಕು ಅಂತಂದ್ರೆ ಇವತ್ತು ನಿಮ್ಗೆ ದೇವತಾ ದರ್ಶನ ಆಗ್ತಕ್ಕಂತ ಒಂದು ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 8. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ.
ಮನೆಯಲ್ಲಿ ಹುಲಿ, ಚಿರತೆ, ಕುದುರೆ, ಕೋತಿ, ಗೂಬೆ ಈ ಪ್ರಾಣಿಗಳ ಫೋಟೋ ಆಗ್ಲಿ ಶೋಪೀಸ್ ಆಗ್ಲಿ ಇಡಬಾರ್ದು. ಮಹಾಭಾರತದ ಯುದ್ಧ ಭೂಮಿಯ ಸನ್ನಿವೇಶದ ಫೋಟೋ ಅಥವಾ ಶೋಪೀಸ್ ಅನ್ನ ಇಡಬಾರ್ದು. ಬರಡು ಮರ ಮತ್ತೆ ಬೇಟೆ ಆಡ್ತಿರ್ತಕ್ಕಂತ ಸನ್ನಿವೇಶದ ಫೋಟೋ ಅಥವಾ ಶೋಪೀಸ್ ಅನ್ನ ಮನೆಯಲ್ಲಿ ಇಟ್ಟರೆ ಅದು ಮನೆಗೆ ಅಶಾಂತಿ, ಅಶುಭವನ್ನ ಉಂಟು ಮಾಡುತ್ತೆ. ನಮಸ್ಕಾರ.